ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ತಾಂತ್ರಿಕ ತಂತ್ರ ಮಂತ್ರ ಮಾಟ ಮಂತ್ರ ಮಾಡುವ ಕಾರಣದಿಂದ ಯಾವುದಾದರೂ ಮನೆಗೆ ಪ್ರವೇಶಿಸಿದರೆ ಅಥವಾ ಮನೆಯ ಆವರಣಕ್ಕೆ ಪ್ರವೇಶಿಸಿದರೆ ಅಥವಾ ಮನೆಯ ಕಾಂಪೌಂಡ್ ಆಸುಪಾಸು ಪ್ರವೇಶಿಸಿದರೆ ಅಂತ ಸಂದರ್ಭದಲ್ಲಿ ಏನ್ ಘಟನೆಗಳು ಜರುಗುತ್ತೆ, ಏನಾಗತ್ತೆ, ಏನಾಗಲ್ಲ. ಒಂದ್ ವೇಳೆ ತಾಂತ್ರಿಕ ಯಾವುದೋ ಒಂದು ಪರಿಹಾರ ಮಾಡುವ ನೆವದಲ್ಲಿ ವೇಷ ಬದಲಿಸಿ ಆ ಒಂದು ಧರಿಸ್ತಕ್ಕಂಥ ಭೂಷಣಗಳೇನಿದೆ, ಅಲಂಕಾರ, ಅದನ್ನು ಬದಲಿಸಿ ಮನೆಗೆ ನೇರವಾಗಿ ಪ್ರವೇಶವನ್ನ ಮಾಡಿದ್ರೆ ಏನಾಗತ್ತೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದ್ರೆ ಈ ಒಂದು ಮಾಹಿತಿಗಳು ಸಾಕಷ್ಟು ಜನರಿಗೆ ಉಪಯೋಗ ಮತ್ತು ಎಚ್ಚರಿಕೆಯನ್ನು ಕೂಡ ಕೊಡುತ್ತೆ, ಉಪಯೋಗವೂ ಆಗತ್ತೆ. ಸಮಸ್ಯೆಗಳಿಗೆ ಒಳಪಟ್ಟಿದ್ರೆ ಸಕಾಲದಲ್ಲಿ ಪರಿಹಾರವನ್ನು ಕೂಡ ಮಾಡಿಕೊಳ್ಳಿಕ್ಕೆ ಅವಕಾಶ ಲಭ್ಯ ಆಗತ್ತೆ. ಹಾಗಾಗಿ ಈ ವಿಡಿಯೋವನ್ನು ಕೂಡ ಅವಶ್ಯವಾಗಿ ವೀಕ್ಷಿಸಿ. ಜಗತ್ತಿನಲ್ಲಿ ಹಗಲು ಇರುವಂತೆ ಕತ್ತಲು ಕೂಡ ಇದೆ. ಹಾಗೆಯೇ ಸಕಾರಾತ್ಮಕವಾದಂತಹ ಆಧ್ಯಾತ್ಮಿಕ ವಿಭಾಗ ಇದ್ರೂ ಕೂಡ ನಕಾರಾತ್ಮಕವಾದಂತಹ ತಾಂತ್ರಿಕ ವಿಭಾಗ ಕೂಡ ಇದೆ, ಮಾಟಮಂತ್ರ ಇತ್ಯಾದಿ. ಹಾಗೆಯೇ ಒಳ್ಳೆ ಜನರು ಎಲ್ಲಿದ್ದಾರೋ ಹಾಗೆ ಕೆಟ್ಟ ಜನರು ಕೂಡ ಇದ್ದಾರೆ. ಅದೇ ರೀತಿಯಾಗಿ ಸಕಾರಾತ್ಮಕ ಶಕ್ತಿ ಮತ್ತು ನಕಾರಾತ್ಮಕ ಶಕ್ತಿ ಎಂಬತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಒಂದು ದೀಪವನ್ನು ಕೂಡ ನಾವು ಬೆಳಗ್ಬೇಕಂದ್ರೆ ಆ ದೀಪ ಬೆಳಗಿದ ನಂತರ ಅದರಲ್ಲಿ ಹೊಗೆ ಕೂಡ ಉತ್ಪನ್ನ ಆಗತ್ತೆ. ಹಾಗಾಗಿ ಅದರ ಜೊತೆ ಜೊತೆಗೆ ಈ ಒಂದು ಪಂಚತತ್ವದ ದೇಹವನ್ನ ಹೊಂದಿರತಕ್ಕಂತಹ ಆತ್ಮದ ಆಚರಣೆಗೆ ಈ ಒಂದು ನಿಸರ್ಗದಿಂದ ಲಭ್ಯವಾಗಿರ್ತಕ್ಕಂತಹ ಒಂದು ಅಣುವು ವ್ಯವಸ್ಥೆ, ಅಣು ವ್ಯವಸ್ಥೆ ಅಂದ್ರೆ ಸಮ್ಮಿಶ್ರಣದ ವ್ಯವಸ್ಥೆ ಇದಾಗಿದೆ. ಆ ಕಾರಣದಿಂದ ಈ ತಾಂತ್ರಿಕ ವಿಭಾಗವು ಕೂಡ ಜರುಗ್ತಕ್ಕಂಥದ್ದು ಹೌದು. ಹಾಗಾಗಿ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಿದೆ ಅಂದ್ರೆ, ಯಾವಾಗ ತಾಂತ್ರಿಕರು ಮನುಷ್ಯರ ಮನೆಯನ್ನ ಪ್ರವೇಶಿಸ್ತಾರೆ, ಇವರು ಮ್ಯಾಕ್ಸಿಮಮ್ 100ರಲ್ಲಿ 75% ಅದು ಒಬ್ಬ ಸಾಕಷ್ಟು ಆತ್ಮಗಳ ಹಾವಳಿಯನ್ನ ಹೊಂದಿದ್ದಾನೆ, ಆ ಆತ್ಮಗಳ ಗುಂಪನ್ನ ಹೊಂದಿದ್ದಾನೆ, ಅಥವಾ ಯಾವುದೋ ಆತ್ಮಗಳೇ ಅಂತ ಒಂದು ಮನುಷ್ಯನನ್ನ ಆಯ್ಕೆ ಮಾಡಿಕೊಂಡು ಆ ಮನುಷ್ಯನ ಸ್ವಂತ ಜೀವಾತ್ಮ ಏನಿದೆ ಅದನ್ನ ಒಂದು ಗತಿ ಕಾಣಿಸಿರ್ತಾವೆ, ನಂತರದಲ್ಲಿ ಆ ದೇಹದಲ್ಲಿ ಆಳ್ವಿಕೆಯನ್ನ ಮಾಡ್ತಾ ಇರ್ತಾವೆ. ಅಂದ್ರೆ ಆ ರೀತಿಯಾಗಿ ಪ್ರಬಲವಾಗಿ ಇರ್ತಕ್ಕಂತಹ ಒಬ್ಬ ತಾಂತ್ರಿಕ ಏನಿರ್ತಾನೆ 100ರಲ್ಲಿ 75% ಮನೆಗಳಿಗೆ ಬರೋದಿಲ್ಲ. ಗಮನಿಸಿ, ಆ ರೀತಿಯಾಗಿ ಸ್ಟ್ರಾಂಗ್ ಇರ್ತಕ್ಕಂತಹ ಆತ್ಮಗಳ ಹಾವಳಿಯನ್ನ ಹೊಂದಿರ್ತಕ್ಕಂತಹ ಮತ್ತು ಆ ದೇಹ ಏನಿರುತ್ತೆ ಅದು ಜೀವಾತ್ಮ ಸತ್ತೋಗಿರುತ್ತೆ, ಒಂದ್ ರೀತಿಯಾಗಿ ಅವನತಿಯನ್ನ ಹೊಂದಿರುತ್ತೆ. ಅದು ಸತ್ತೋಗಿರೋದಿಲ್ಲ, ಅವನತಿಯನ್ನ ಹೊಂದಿರುತ್ತೆ, ಒಂದು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇರುತ್ತೆ, ಅಥವಾ ಅದರ ಶಕ್ತಿ ಎಲ್ಲ ಕುಂದಿ ಹೋಗಿರುತ್ತೆ. ಅಂತ ಸಂದರ್ಭದಲ್ಲಿ ಆ ದೇಹಕ್ಕೆ ಅನ್ಯ ನೆಗೆಟಿವಿಟಿ ಆತ್ಮಗಳು ಆ ದೇಹವನ್ನ ಬಳಸ್ಕೊಳ್ಳಲು ಕೂಡ ಸೇರ್ಕೊಂಡಿರ್ತಾವೆ.
ಆ ಕಾರಣದಿಂದ ಒಂದು ಮನುಷ್ಯನ ಜೀವಾತ್ಮವನ್ನೇ ಕೂಡ ಒಂದು ಹಿಡಿದಿಟ್ಕೊಂಡು ನಂತರದಲ್ಲಿ ದುಷ್ಟಶಕ್ತಿ ಆ ದೇಹವನ್ನ ಆಳ್ವಿಕೆಯನ್ನ ಮಾಡ್ತಾವೆ. ಅಂದ್ರೆ ಅವುಗಳು ಪ್ರಬಲವಾದಂತ ದುಷ್ಟಶಕ್ತಿಗಳು, ಅಂದ್ರೆ ಆತ್ಮಗಳಾಗಿರ್ತ ಸತ್ತೋಗಿರ್ತಕ್ಕಂಥವ್ರು, ಅವರೇ ಹೆಚ್ಚೆಚ್ಚು ಕೆಟ್ಟ ಕಾರ್ಯಗಳನ್ನ ಮಾಡಿ ಮಾಡಿ ಹೆಚ್ಚು ಶಕ್ತಿ ಸಂಪಾದನೆಯನ್ನು ಮಾಡಿರ್ತಾರೆ. ಅದಕ್ಕೋಸ್ಕರ ಅವರ ಇಚ್ಛೆಯ ಪೂರ್ತಿಗೋಸ್ಕರ ಮನುಷ್ಯನನ್ನು ಕೂಡ ಆಯ್ಕೆಯನ್ನ ಮಾಡ್ಕೋತಾರೆ. ಈಗ ಒಬ್ಬ ಹಿಂದೆ ತಾಂತ್ರಿಕ ಕಾರ್ಯ ಮಾಡ್ತಾ ಇದ್ದ, ಅವನು ಯಾವುದೋ ಕಾರಣವಶಾತ್ ಸತ್ತೋದ. ಆ ಸತ್ತೋಗಿದ್ದಂತಹ ಸಂದರ್ಭದಲ್ಲಿ ಮಕ್ಳಿದ್ರು, ಬೇರೆ ಕುಟುಂಬ ಅವೆಲ್ಲ ಅವರ ಆವರಣ ಆ ಹಾವಳಿಗೆ ತುತ್ತಾಗಿರ್ತಾರೆ. ಅಂತ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ದೇಹವನ್ನ ಆಯ್ಕೆ ಮಾಡ್ಕೋತಾರೆ. ಅಂತ ಸಂದರ್ಭದಲ್ಲಿ ಆತರ ದುಷ್ಟ ಶಕ್ತಿಗಳ ದೇಹವನ್ನ ಸೇರಿದ್ರೆ ಅವರು ಬಯಲು ಪ್ರದೇಶಗಳಲ್ಲಿ, ಜನನಿಬಿಡ ಇರ್ತಕ್ಕಂಥ ಜಾಗಗಳಲ್ಲಿ ಅವಶ್ಯವಾಗಿ ಬರೋದಿಲ್ಲ. ಮನುಷ್ಯನಿಗೆ ಹೆದರಿಕೊಂಡಲ್ಲ, ಅವರು ಸಾಕ್ತಕ್ಕಂಥ ವಿಧಾನದಲ್ಲಿ ಅವ್ರಿಗೆ ಸುರಕ್ಷತೆಯ ಕೊರತೆ ಇರುತ್ತೆ. ಯಾವ ನೆಗೆಟಿವಿಟಿ ಆತ್ಮಗಳಿರ್ತಾವೆ ಅವುಗಳಿಗೂ ಬಾಧೆಯನ್ನು ಕೊಡೋರು, ಅವುಗಳಿಂದ ತೊಂದರೆಗೊಳಗಾಗಿರ್ತಾರಲ್ಲ, ಅವ್ರೇನಾದ್ರು ಸತ್ತೋಗಿದ್ರೆ, ಇವ್ರ ಕೈಯಿಂದ ತಪ್ಪಿಸ್ಕೊಂಡಿದ್ರೆ ಹೇಗಾದ್ರೂ ಕೂಡ ಹಾನಿ ಮಾಡಲ್ಲ ಅಂತ ಪ್ರಯತ್ನ ಪಡ್ತಾ ಇದ್ರೆ, ಈಗ ಮನುಷ್ಯ ವರ್ಗದಲ್ಲಿ ಹೇಗೆ ಘಟನೆಗಳು ನಡೀತಾ ಇರ್ತಾವೆ, ಅದೇ ರೀತಿಯಾಗಿ ಸೂಕ್ಷ್ಮ ಲೋಕದಲ್ಲೂ ಕೂಡ ಘಟನೆಗಳು ನಡೀತಾವೆ. ಆ ಕಾರಣದಿಂದ ಏನಾಗ್ತಾವೆ, ನೆಗೆಟಿವಿಟಿ ಆತ್ಮಗಳು ಯಾವ ದೇಹವನ್ನ ಆಳ್ವಿಕೆ ಮಾಡ್ಕೋತಾ ಇರ್ತಾವೆ ಅಂತಹ ದೇಹಗಳೇನಿದ್ದಾವೆ ಅಷ್ಟು ಸುಲಭವಾಗಿ ಅಷ್ಟು ದೈತ್ಯ ಶಕ್ತಿಯನ್ನ ಹೊಂದಿದ್ರೆ, ಸಾಕಷ್ಟು ಆತ್ಮಗಳ ಹಾವಳಿಯನ್ನ ಹೊಂದಿದ್ರೆ, ಎಲ್ಲಾ ಕಡೆಗೂ ಕೂಡ ಹಬ್ಬಿಸಿದ್ರೆ, ಒಂದು ಊರು ನಗರ ಅವ್ರದ್ದೇ ಆದಂತ ಒಂದು ಬೌಂಡ್ರಿ ಇದೆ, ಅದನ್ನ ದಾಟಿ ಇನ್ನೊಂದು ಆತ್ಮದ ಕ್ಷೇತ್ರ, ಇನ್ನೊಂದು ಆತ್ಮದವ್ರು ಬರೋಂಗಿಲ್ಲ. ಈಗೆಲ್ಲ ನಾವು ಒಂದು ಜುರಿಡಿಕ್ಷನ್ ಅಂತ ವ್ಯಾಪ್ತಿ ಅಂತ ನಾವೇನ್ ಮಾಡ್ಕೋತೀವಿ, ಅದೇ ರೀತಿಯಾಗಿ ಅವ್ರದ್ದು ಕೂಡ ವ್ಯಾಪ್ತಿ, ಆ ವ್ಯಾಪ್ತಿಯನ್ನ ದಾಟಿ ಮತ್ತೊಂದು ಆತ್ಮಗಳ ಗುಂಪು ಕೂಡ ಬರುವಾಗಿಲ್ಲ. ಆ ರೀತಿಯಾದಂತ ಕೂಡ ನಿರ್ಬಂಧ ನಿಯಮಗಳು, ಅವ್ರದ್ದೇ ಆದಂತ ಒಂದು ಕಾನೂನಿನ ವ್ಯವಸ್ಥೆ ಇರುತ್ತೆ. ಹಾಗಾಗಿ ಯಾವುದು ದೂಷಿತ ದೇಹ ಇರುತ್ತೆ, ನೆಗೆಟಿವಿಟಿ ತುಂಬಿಕೊಂಡಿರ್ತಕ್ಕಂಥ ಒಬ್ಬ ತಾಂತ್ರಿಕ ಇರ್ತಾನೆ, ಅದರಲ್ಲಿ ದೇಹದಲ್ಲಿ ಬೇರೆ ಅನ್ಯ ಆತ್ಮಗಳು ಆಳ್ವಿಕೆಯನ್ನ ನಡೆಸ್ತಾ ಇರ್ತಾವೆ ಅಂತ ಅಷ್ಟು ಸುಲಭವಾಗಿ ಸರಳವಾಗಿ ಒಂದು ಮನೆಗೆ ಬರೋದಿಲ್ಲ. ಒಂದು ಕಟ್ಟಡ ಇತ್ಯಾದಿ ಒಂದು ಮನೆಯನ್ನು ಪ್ರವೇಶಿಸೋದು ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡೋದು ಇಲ್ಲ. 100ರಲ್ಲಿ 1000% ಅವುಗಳಿಗೆ ಹಾನಿ ಇರುತ್ತೆ. ಯಾಕಾಗಿ ನೀವೇನ ಜನ್ಮ ಪಡೆದಿದ್ರೆ ನಿಮಗ್ 100 ವರ್ಷ ಆಯಸ್ಸು, ಅದರಲ್ಲೂ ಕೂಡ ಅಕಾಲ ಮೃತ್ಯು ಆಗ್ಬೋದು, ಅಥವಾ ಅದಕ್ಕೆ ಮುಂದುವರೆದಂತ ಸಮಯದಲ್ಲಿ ಸತ್ತೋಗ್ಬೋದು, ಅಥವಾ 100 ವರ್ಷ ಬದುಕ್ಬೋದು. ಆದ್ರೆ ಅವ ಹಾಗಲ್ಲ, 100 ವರ್ಷದಿಂದಾನು ಕೂಡ ಮೇಲ್ಪಟ್ಟು ಮುಕ್ತಿ ಸಿಗದೆ, ಮನುಷ್ಯನ ಜೀವನಾನು ಕೂಡ ಸಿಗದೆ, ಪ್ರಾಣಿ ಪಕ್ಷಿಗಳ ಆ ಜೀವನಾನು ಕೂಡ ಸಿಗದೆ ಅಂದ್ರೆ ಅದು ತಡಿತಕ್ಕಂಥವ್ರು ಇರ್ತಾರೆ. ಸಾಯಿ ನೀನ್ ಹೀಗೇನೆ, ಇದೇ ರೀತಿಯಾಗಿ ವನವಾಸ ಪಡು, ಈ ರೀತಿಯಾಗಿ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸು. ಉದಾಹರಣೆಗೆ ಅಶ್ವತ್ಥಾಮನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿರ್ತಕ್ಕಂಥದ್ದು, ನಿನಗೇನೋ ಮೃತ್ಯು ಬೇಕು ಅಂದ್ರೂ ಕೂಡ ನಿನಗೆ ಮೃತ್ಯು ಪ್ರಾಪ್ತಿ ಆಗೋದಿಲ್ಲ. ಆ ರೀತಿಯಾದಂಥ ನೋವು, ವೇದನೆ, ಪೀಡನೆ, ದೇಹದಲ್ಲಿ ಹುಳ ಬೀಳೋದು ಇತ್ಯಾದಿ ಸಮಸ್ಯೆಗಳೇನೈತೆ ಈ ಒಂದು ನರಕದಲ್ಲೇ ನೀನು ಸಾಗು, ಈ ತರ ಅಂತ ಸ್ಥಿತಿಗತಿ ನಿರ್ಮಾಣ ಆಗಿರ್ತಕ್ಕಂಥದ್ದನ್ನ ಕಾಣಬಹುದು. ಆ ರೀತಿಯಾಗಿ ಮಾತನ್ನ ಹೇಳಿದ್ರೆ ದೈವವಾಗಿ ಆ ರೀತಿಯಾಗಿ ಹೇಳೋದಿಲ್ಲ, ನೀನ್ ಮೃತ್ಯುವಿಗೆ ಅಲ್ದಾಡ್ತಾರೆ. ಯಾಕೆ ಯಾರು ಅಶ್ವತ್ಥಾಮ ಇದ್ದುದು ಶಿವಪ್ಪನ ಅವತಾರ. ಹಾಗಾಗಿ ಅಂತ ಸಂದರ್ಭದಲ್ಲಿ ಇಂಥ ಘಟನೆಗಳು ನಡೀಬಾರ್ದು ಅನ್ನೋ ಕಾರಣಕ್ಕೆ ನೀನು ಮೃತ್ಯುಗೆ ಅಲ್ದಾಡ್ತಾ ಇರ್ತಿ ಅಂತ ಹೇಳ್ತಾರೆ ಹೊರತು ಯಾರ್ಯಾರು ಉಲ್ಲೇಖ ಮಾಡ್ತಾರೆ ಹುಳ ಬಿದ್ದ ಆ ಥರ ಅಲ್ಲಿ ಇರೋದಿಲ್ಲ. ಯಾವಾಗ ಮೃತ್ಯು ಎಂಬತಕ್ಕಂಥದ್ದು ಪ್ರಾಪ್ತಿನೇ ಆಗೋದಿಲ್ಲ. ಎಷ್ಟು ದಿವಸ ತನಕ, ಎಷ್ಟು ಸಮಯದ ತನಕ ಈ ಮನುಷ್ಯ ಜೀವನ ಹೀಗಿರುತ್ತೆ ಹೀಗಿರುತ್ತೆ ಅಂತ ನೋಡೋಕ್ಕಾಗುತ್ತೆ. ನೀವೇ ಒಂದು ಆಹಾರನ ನಿಮ್ಗೆ ಒಂದ್ ತಿಂಗಳು, 6 ತಿಂಗಳು, ಒಂದ್ ವರ್ಷ ಏನಾದ್ರೂ ಅದನ್ನೇ ಮಾಡ್ತಾ ಇದ್ರೆ ಮನೆಯಲ್ಲಿ ರಣರಂಗ ಗ್ಯಾರಂಟಿ. ನಾನು ಇದೇ ತಿಂಡಿ ತಿನ್ಬೇಕಾ, ತಿಂದು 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 ಸಾಕಾಯ್ತು. ಉಪ್ಪಿಟ್ಟನ್ನ ಏನ್ ಹೇಳ್ತಾ ಇರ್ತಾರೆ, ಗಾರೆ ಅಂತ. ಯಾಕೆ ನಂಗೆ ಅದು ತಿನ್ನಕ್ಕಾಗೋದಿಲ್ಲ, ನನ್ನ ಆರೋಗ್ಯಕ್ಕೆ ಅದು ಸರಿಯಾಗೋದಿಲ್ಲ. ಈ ಥರದಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ, ಅದನ್ನ ನೋಡಿ ನೋಡಿ ತಿಂದು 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 ಏನಾಗುತ್ತೆ ಹಾಗಾಗತ್ತೆ. ಮೃತ್ಯು ಕೂಡ ನಿನ್ಗೆ ಪ್ರಾಪ್ತಿ ಆಗ್ಬಾರ್ದು ಆ ರೀತಿಯಾಗಿ ಹೇಳ್ತಾರೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಿದೆ, ಅವುಗಳಿಗೂ ಕೂಡ ಅವಕಾಶಗಳು ಲಭ್ಯ ಆಗಿರೋದಿಲ್ಲ. ಅದರಿಂದಾಗಿ ಮೊದಲಿದ್ದಂತ ಆತ್ಮಗಳು ಅದೇ ತತ್ಸಮಾನ ಏನಾದ್ರು ಆತ್ಮಗಳಿದ್ರೆ ಅವುಗಳಲ್ಲೇ ಪೈಪೋಟಿಗಳಿರುತ್ತೆ. ಆ ಸಂದರ್ಭದಲ್ಲಿ ಹಾನಿಗೊಳಗಾಗ್ತೀವಿ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾವೆ, ಅವು ಮನೆಗಳಿಗೆ ಪ್ರವೇಶವನ್ನು ಮಾಡೋದಿಲ್ಲ. ಯಾವ ಸಂದರ್ಭದಲ್ಲಿ ಪ್ರವೇಶವನ್ನು ಮಾಡ್ತಾವೆ? ವಿಶೇಷವಾಗಿ ಈ ಒಂದು ರೂಪ ಇತ್ಯಾದಿಗಳನ್ನ ಬದಲಿಸ್ಕೊಂಡು ಬರ್ತಾವೆ ಅಂದ್ರೆ ಅವುಗಳ ರಕ್ಷಣೆಗೋಸ್ಕರ ಆ ಮನುಷ್ಯ ಅಂತ ಕುಟುಂಬಗಳನ್ನ ಆಯ್ಕೆ ಮಾಡ್ಕೋತಾವೆ. ಅದಕ್ ಮುಂಚೆ ಅವರ ಹಿಂದೆ ಒಂದ್ ವರ್ಷಗಳ ಮುಂಚೆ ಅಥವಾ ಅದಕ್ಕೂ ಸಮಯಕ್ಕೆ ಮುಂಚೆ ಹಿಂದೆ ಬಿದ್ದಿರ್ತಾವೆ ಆತ್ಮಗಳೆಲ್ಲ, ಹಾವಳಿಯಾಗಿರ್ತಾವೆ, ಬಿದ್ದಿರ್ತಾವೆ. ಯಾರ ಮನೆಯಲ್ಲಿ ಯಾರ ನಡೆಗಳು ಕಲುಷಿತ ಇದ್ದಾವೆ, ಯಾರ್ಯಾರ ಇಷ್ಟ ಎಷ್ಟ್ರ ಮಟ್ಟಿಗೆ ಹಾನಿಕಾರಕ ಇದೆ, ಯಾರು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾರೆ ಮಾಡೋದಿಲ್ಲ, ಹೇಗಿದ್ದಾರೆ ಎಂತಿದ್ದಾರೆ, ಇದೆಲ್ಲವನ್ನು ಕೂಡ ನೋಡಿ ಪರಿಶೀಲನೆಯನ್ನ ಮಾಡ್ಕೊಂಡು ಆ ಮನೆಯಲ್ಲಿ ನಾವು ವಾಸ್ತವ್ಯವನ್ನ ಹೂಡ್ಬೋದಾ, ನಮ್ಮ ರಕ್ಷಣೆಯನ್ನ ನಾವು ಮಾಡ್ಕೋಬೋದಾ, ಅಲ್ಲಿ ಹೊರಗಡೆ ಸಮಸ್ಯೆ ಇರುತ್ತಲ್ಲ, ಅದಕ್ಕೋಸ್ಕರ ಅಂತಹ ಸಂದರ್ಭದಲ್ಲಿ ಮಾತ್ರ ಎಲ್ಲಾ ವ್ಯವಸ್ಥೆಯನ್ನ ಮಾಡ್ಕೊಂಡು, ಈಗ ರಾಜಕೀಯದವ್ರು ಹೇಗೆ ಏನಾದ್ರು ಒಂದು ಕಾರ್ಯಕ್ರಮಕ್ಕೆ ಬರ್ಬೇಕು, ಅವ್ರಿಗೆ ತೊಂದರೆ ಇದೆ ಸಮಸ್ಯೆ ಇದೆ ಅಂದ್ರೆ ಎಲ್ಲಾ ಕಡೆ ಕೂಡ ರಸ್ತೆ ಬಂದ್, ಯಾರು ಸಾರ್ವಜನಿಕರು ಓಡಾಡಂಗಿಲ್ಲ, ಬರೀ ಅವ್ರು ಮಾತ್ರ ಓಡಾಡೋದು. ನಂತರದಲ್ಲಿ ಏನು ಹಿಂದೆ ಮುಂದೆ ಕಾಯ್ತಕ್ಕಂಥವ್ರು. ಒಬ್ಬ ಸಾಮಾನ್ಯ ಜೀವ ಒಂದು ಕೋಲು ಊರ್ಗೋಲು ಇಲ್ದಲೆ ಕೂಡ 100 ವರ್ಷ ಸ್ವತಂತ್ರವಾಗಿ ಬದುಕ್ತಾನೆ. ಆದ್ರೆ ಈ ಸ್ಥಾನಕ್ಕೆ ಹೋದವರು ಆ ಸ್ವತಂತ್ರನೂ ಕೂಡ ಇರೋದಿಲ್ಲ, ಅದು ಕಳ್ಕೊಂಡಿರ್ತಾರೆ. ಆ ರೀತಿಯಾದಂಥ ಸ್ಥಿತಿನಲ್ಲಿ ಏನಾಗುತ್ತೆ, ಅವರ ರಕ್ಷಣೆ ಮುಖ್ಯ, ಇಲ್ಲಿ ಜವಾಬ್ದಾರಿ, ಒಂದು ಸ್ಥಾನದ ಮಹತ್ವ. ಆದ್ರೆ ಅಲ್ಲಿ ದೈತ್ಯ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಆ ರೀತಿಯಾಗಲ್ಲ, ಅವ್ರುಗಳೇ ಇರ್ತಕ್ಕಂತಹ ಅವರದೇ ವ್ಯಾಪ್ತಿಯಲ್ಲಿ ಆ ರೀತಿಯಾದಂಥ ವ್ಯವಸ್ಥೆ ಮಾಡ್ಕೊಂಡು ಯಾವ ದೇಹಗಳು ಕಲುಷಿತ ಇದ್ದಾವೆ, ಯಾವ ಮನೆಯಲ್ಲಿ ನಾವು ಸೇರ್ಕೋಬಹುದು, ಯಾರನ್ನು ಮೂರ್ಖರನ್ನಾಗಿ ಮಾಡ್ಬೋದು, ಯಾರಿಗೆ ದೈವಿಕ ಅನುಗ್ರಹ ಇಲ್ಲ, ಪಿತೃಗಳ ಬಲ ಇಲ್ಲ, ಗುರುಗಳು ಇಲ್ಲ, ಅಂತಹ ಮನೆಗಳನ್ನ ಆಯ್ಕೆ ಮಾಡ್ಕೊಂಡು ಅವ್ರ ಮನೆಯಲ್ಲಿ ಕಳಸಗಳ ರೂಪದಲ್ಲೋ ಮೂರ್ತಿಗಳ ರೂಪದಲ್ಲೋ, ದೇವ್ರ ಮೂರ್ತಿನೇ ದೇವ್ರ ಮೂರ್ತಿಗಳ ರೂಪದಲ್ಲೋ, ಕಳಸಗಳ ರೂಪದಲ್ಲೋ, ಪೀಠಗಳ ರೂಪದಲ್ಲೋ, ಅಥವಾ ಈಗ ತೆಂಗಿನಕಾಯಲ್ಲಿ ಕಟ್ ಮಾಡಿಸ್ಕೋತಾರಲ್ಲ ಆ ರೀತಿಯಾದಂಥ ಕಟ್ಟಿನ ರೂಪದಲ್ಲೋ, ಬೇರೆ ಇನ್ಯಾವ್ಯಾವ್ದು ರೂಪದಲ್ಲಿ ಬಂದು ಅಲ್ಲಿ ಕೂತ್ಕೊಂಡು ಪೂಜೆ ತಗೋತಾ ಇರ್ತಾವೆ. ಅದು ಪೂಜೆ ಅಲ್ಲ, ಅವುಗಳನ್ನ ಬಚಾವ್ ಮಾಡ್ಕೊಳ್ಳೋದು, ಆ ಜನಗಳೆಲ್ಲರನ್ನೂ ಕೂಡ ಆ ಜೀವಾತ್ಮಗಳನ್ನ ಯುಟಿಲೈಸ್ ಮಾಡ್ಕೋತಾ ಬಳಸ್ಕೋತಾ ಇರ್ತಾವೆ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಒಂದು ಮನೆಗೆ ಪೂಜೆ ಮಾಡುವ ನಿಮಿತ್ತ ಅಥವಾ ಪರಿಹಾರ ಮಾಡುವ ನಿಮಿತ್ತ ಅಥವಾ ಏನಾದ್ರೂ ಒಂದು ಸ್ಥಾಪನೆಯನ್ನ ನಾವು ಮಾಡ್ತೀವಿ, ನಿಮ್ಗೆ ಮೊದಲು ಅವರಿಗೆ ಸಮಸ್ಯೆ ಕೊಡೋರೆ ಅವರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸಂಪರ್ಕಕ್ಕೆ ತಗೊಳ್ಳೋರೆ ಅವರು, ನೆಗೆಟಿವಿಟಿ ಆತ್ಮಗಳು. ನಂತರದಲ್ಲಿ ಪರಿಹಾರ ಮಾಡಕ್ ಬರೋರೆ ಅವರು. ಯಾಕೆಂದ್ರೆ ಆ ಮನೆಯಲ್ಲಿ ವಾಸ್ತವ್ಯ ಓಡಿ ಆ ಕುಟುಂಬ ಎಲ್ಲಾನು ಕೂಡ ಕಸ್ಟಡಿಗೆ ತಗೋಬೇಕಲ್ಲ, ಅದಕ್ಕೋಸ್ಕರ ಬಂದು ಅಂತ ಸಂದರ್ಭದಲ್ಲಿ ಮಾತ್ರ ದುಷ್ಟ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಬರ್ತಾರೆ. ಹಾಗಾದ್ರೆ ಈಗ ಸಾಮಾನ್ಯ ತಾಂತ್ರಿಕರ ವಿಚಾರಕ್ಕೆ ಹೋಗೋಣ. ಸಾಮಾನ್ಯ ತಾಂತ್ರಿಕರಿದ್ದಂಥ ಪಕ್ಷದಲ್ಲಿ ಏನಾಗ್ತಾರೆ, ಆಗ ಕಾರ್ಯ ಮಾಡ್ತಾ ಇರ್ತಾರೆ, ಇನ್ನು ಸ್ವಲ್ಪ ಕಾರ್ಯಗಳನ್ನ ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ಯಾರ್ದಾದ್ರೂ ವಸ್ತುಗಳು ಬೇಕಾಗ್ತಾವ, ಬಟ್ಟೆ, ಚಪ್ಪಲಿ, ಅಥವಾ ಬೆವರಿಗೆ ಸಂಬಂಧಪಟ್ಟಂತ ತಲೆ ಕೂದಲು, ಉಗುರು ಇತ್ಯಾದಿಗಳು ಬೇಕಾಗ್ತವೆ, ಫೋಟೋಗಳು ಬೇಕಾಗ್ತವೆ. ಇಂಥ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ರೂಪದಲ್ಲಿ ಆ ಸಂಘದವರು, ಈ ಸಂಘದವರು, ಆಶ್ರಮದವರು ಅಲ್ಲಿ ನಮ್ಗೆ ಇದನ್ ಕೊಡಿ, ನಮ್ಗೆ ಇಂಥ ಉಪಕಾರ ಮಾಡಿ, ನಮ್ಗೆ ಇಂಥ ಕಾರ್ಯ ಮಾಡಿ, ಈ ಥರದೆಲ್ಲ ಸೋಗಾಕೊಂಡು ಮಕ್ಳು ವಯಸ್ಸಿನಲ್ಲೇ ಇರ್ತಾರೆ, ಇನ್ನು ಕಾಲೇಜ್ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರು ಇರ್ತಾರೆ. ಅಂಥವ್ರನ್ನ ಗುಂಪು ಕಟ್ಕೊಂಡು ಬರ್ತಾರೆ. ಯಾಕೆಂದ್ರೆ ಅವ್ರು ಒಂದು ಎರಡು ಜನ ಇರೋದಿಲ್ಲ, ಆ ಕಡೆ ಆಸು ಪಾಸು ಎಲ್ಲ ಕೂಡ ಇರ್ತಾರೆ. ಆ ರೀತಿಯಾಗಿ ಮನೆಗೆ ಬರ್ತಕ್ಕಂಥ ಸಂಗ್ರಹ ಮಾಡ್ಲಿಕ್ಕೆ ಒಂದು ಬರ್ತಾರೆ. ಎರಡನೇದಾಗಿ ಅಂತ ತಾಂತ್ರಿಕ ಕಾರ್ಯಗಳನ್ನೇ ಮಾಡ್ಬೇಕು. ಆಪೋಸಿಟ್ ಯಾರಿದ್ದಾರೆ, ಇಲ್ಲ ನಾವು ಹೋದ್ರೆ ನಮ್ಗೆ ಸಮಸ್ಯೆ ಆಗುತ್ತೆ, ಯಾಕಂದ್ರೆ ನಿಮ್ಗೆ ಎಷ್ಟು ದುಡ್ಡು ಕೇಳಿ ನಾವು ಕೊಡ್ತೀವಿ, ಆದ್ರೆ ನಾವು ಎಲ್ಲೂ ಹೆಸರಿಗೆ ಬರಬಾರ್ದು, ನಾವು ಯಾರ ಕಣ್ಣಿಗೂ ಕಾಣಿಸ್ಬಾರ್ದು, ನಮ್ಮ ಬಗ್ಗೆ ಯಾರಿಗೂ ಗೊತ್ತಾಗ್ಬಾರ್ದು, ಹಾಗಾಗಿ ನೀವೇ ಈ ಕಾರ್ಯವನ್ನು ಮಾಡ್ಕೊಡ್ಬೇಕು ಅಂತ ಏನಾದ್ರು ಕೊಟ್ಟಿದ್ರೆ ಅದು ಹೊಸಬ್ರಿದ್ರೆ ಆ ಥರದ ಇನ್ನೂ ಅಷ್ಟ್ರ ಮಟ್ಟಿಗೆ ಹಾನಿಯಾಗಿಲ್ಲ, ಅವರೆಲ್ಲ ತಾಂತ್ರಿಕ ಕಾರ್ಯಗಳನ್ನ ಮಾಡಿ ಕೆಟ್ಟ ಸ್ಥಿತಿಗೆ ಹೋಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಮನೆ ಹತ್ರ ಬರೋದು, ಕೋಳಿ ಮೊಟ್ಟೆ ಹಾಕೋದು, ಪ್ರಾಣಿಗಳದ್ದು ಏನಾದ್ರೂ ಹಾಕೋದು, ಅಥವಾ ನಿಂಬೆಹಣ್ಣು ಏನಾದ್ರೂ ಹಾಕೋದು, ತಂತ್ರದ ಕಾರ್ಯಗಳನ್ನ ಮಾಡಿದ್ರೆ ಆ ಬೂದಿ ಎಲ್ಲ ಆತ್ಮ ಏನಾದ್ರೂ ಅವರು ಆಸುಪಾಸು ಓಡಾಡ್ತಾ ಇದ್ದಾಗ ಅವರು ಸ್ತ್ರೀಯರು ಸೆರಗಾಕೊಂಡಿರ್ತಾರೆ, ನೈಟಿ ಹಾಕೊಂಡಿರ್ತಾರೆ, ಗಂಡ್ ಮಕ್ಳಾದ್ರೆ ಚಪ್ಪಲಿ ಹಾಕೊಂಡು ಹೋಗ್ತಾ ಇರ್ತಾರೆ, ಪೈಜಾಮ ಹಾಕಿರ್ಬೋದು ಅಥವಾ ಲುಂಗಿ ಹಾಕಿರ್ಬೋದು. ಈಗ ಅವ್ರವ್ರ ಡ್ರೆಸ್ ಕೋಡ್ ಹೇಗಿರ್ತಾವ ಹಾಗೆ ಅವರು ನಡ್ಕೊಂಡು ಹೋಗ್ತಾ ಇರ್ಬೋದು. ಅಂತ ಸಂದರ್ಭದಲ್ಲಿ ಏನಾದ್ರು ಟಚ್ ಆದ್ರೆ ಅಲ್ಲಿ ಸೇರ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ತರ ಹಾಕ್ತಕ್ಕಂಥದ್ದು ಇಂಥದ್ದೆಲ್ಲ ಕೂಡ ಅಲ್ಲಿ ಬಂದಾಗ್ತಾರೆ. ಇದರಲ್ಲಿ ವಿಶೇಷವಾಗಿ ದೊಡ್ಡ ಮಟ್ಟದ ಹಾನಿಯನ್ನು ಮಾಡ್ತಕ್ಕಂಥದ್ದೇ ಇರ್ತಿಲ್ಲ. ಅಂದ್ರೆ ಸಾಮಾನ್ಯವಾಗಿ ತಾಂತ್ರಿಕರು ಬರೋದಿಲ್ಲ, ಅವರಿಗೆ ಪಾರ್ಟಿಗಳಿಗೆ ಕೊಡ್ತಾರೆ, ಹೋಗಿ ನೀವು ಇದನ್ನೇನಿದೆ ಅದನ್ನ ನೀವು ಹಾಕಿ ಆಮೇಲೆ ಮುಂದಕ್ಕೆ ನೋಡೋಣ ಅಂತ ಹೇಳಿ ಅವ್ರು ಬರೋದಿಲ್ಲ. ಅವರು ಬರ್ತಾರೆ ಅಂದ್ರೆ ಅದು ದೊಡ್ಡ ಮಟ್ಟದ ಹಾನಿಯನ್ನು ಉಂಟು ಮಾಡೋ ಕಾರಣದಿಂದಾನೇ ಆ ರೀತಿಯಾಗಿ ಪ್ರವೇಶವನ್ನ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಎಚ್ಚೆತ್ಕೊಂಡು ನಡಿಬೇಕು. ಹಾಗಾಗಿ ಘಟನೆಗಳೇನ್ ನಡೀತೆ ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಯಾವ ಮನುಷ್ಯನಲ್ಲಿ ತಾಂತ್ರಿಕ ವಾಸ್ತವ್ಯವನ್ನು ಹುಡ್ತಾ, ಕೆಟ್ಟ ಆತ್ಮಗಳು ವಾಸ್ತವ್ಯವನ್ನು ಹುಡ್ತಾವೆ ಅಂತ ಸಂದರ್ಭದಲ್ಲಿ ಆ ಮನೆಯಲ್ಲಿ ಶಾಂತಿ, ಮೊದಮೊದಲು ಸಮಾಧಾನ. ಯಾಕೆಂದ್ರೆ ಅವರೇ ಕಾವಲು ಕಾಯ್ತಾ ಇರ್ತಾರೆ, ನಾನು ದೇವ್ರು, ಅದನ್ನ ಅವರು ನಂಬಬೇಕು, ಅದರಂತೆ ಆಚಾರ ಆಗ್ಬೇಕು. ಅವ್ರ ವ್ಯವಹಾರಗಳಿಗೆ ಹೋದ್ರು ಎಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ, ದುಡ್ಡು ಕಾಸಿದ್ದು ಚೆನ್ನಾಗಾಗುತ್ತೆ, ವಿದ್ಯಾಭ್ಯಾಸದ್ದು ಕೂಡ ಚೆನ್ನಾಗಾಗ್ಬೋದು. ಎಲ್ಲ ಮದುವೆ ಇತ್ಯಾದಿ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಮೊದಲು ಯಾವುದು ಫಿಕ್ಸ್ ಆಗಿರೋದಿಲ್ಲ, ಯಾವುದು ನಿಮ್ಗೆ ಹಣಕಾಸು ಲಭ್ಯ ಆಗೋದಿಲ್ಲ. ಆದ್ರೆ ಎಲ್ಲ ಶುಭ, ಎಲ್ಲ ಮಾತಾಡ್ತಕ್ಕಂಥದ್ದು ಎಲ್ಲ, ಮನೆಯಲ್ಲಿ ಜಗಳ ಇಲ್ಲ, ಎಲ್ಲ ಶಾಂತ. ಬೇಕಾದ್ರೆ ಡ್ರಿಂಕ್ಸ್ ಮಾಡ್ತಾರೋ ಅದಕ್ಕೂ ಅನುಕೂಲ, ಬೇರೆ ಏನಾದ್ರು ತಿಂತಾರೋ ಅದಕ್ಕೂ ಅನುಕೂಲ, ಬೇರೆ ಏನಾದ್ರು ಪಾರ್ಟಿ ಮಾಡ್ತಾರೋ ಅದಕ್ಕೂ ಅನುಕೂಲ, ಎಲ್ಲ ಏನೋ ಒಂದು ರೀತಿಯಾಗಿ ಸುಗ್ಗಿ ವಾತಾವರಣ ಒಂದು ಸ್ವಲ್ಪ ದಿನ ಅಷ್ಟೇ. ಅವು ಚೆನ್ನಾಗಿ ಕೂತ್ಕೊಂಡು ಮನೆಯಲ್ಲಿ ಕೂತ್ಕೊಂಡು ಎಲ್ಲರನ್ನೂ ಕೂಡ ನಿಯಂತ್ರಣಕ್ಕೆ ತಗೊಂಡು ಆಮೇಲೆ ಆಮೇಲೆ ಹಂತ ಹಂತವಾಗಿ ಎಲ್ರಿಂದನೂ ಶುರುವಾಗೋದಿಲ್ಲ, ಒಬ್ಬೊಬ್ಬರಿಂದ ಶುರುವಾಗುತ್ತೆ. ಒಬ್ಬ ಕೈ ಮುರ್ಕೊಂಡ, ಇನ್ನೊಬ್ಬ ಕಾಲ್ ಮುಟ್ಕೊಂಡ, ಇನ್ನೊಬ್ಬ ಮನೆ ಬಿಟ್ಟು ಹೋದ, ಇನ್ನೊಬ್ರು ಹೊರಗಡೆ ಜಗಳಾಡ್ಕೊಂಡು ಬಂದ್ರು. ಹೀಗೆ ಒಬ್ರಿಗೊಬ್ರಿಗೂ ಪರಸ್ಪರ ಗೊತ್ತೇ ಆಗ್ಬಾರ್ದು, ಅದನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಆಗ್ಬಾರ್ದು. ಆ ರೀತಿಯಾಗಿ ಚಿತ್ರ ವಿಚಿತ್ರವಾದಂತಹ ಸಮಸ್ಯೆಗಳು ಮತ್ತು ಯಾವ ದೈತ್ಯ ಶಕ್ತಿ ಮನೆಯಲ್ಲಿ ಇರುತ್ತೆ ಅಂತ ಸಂದರ್ಭದಲ್ಲಿ ದೇವರಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡೋದಿಲ್ಲ, ಮಾಡ್ಲಿಕ್ಕೆ ಬಿಡೋದಿಲ್ಲ. ಮಾಡಿದ್ರೆ ಅದನ್ನ ಹೇಗಾದ್ರೂ ಸರಿ ಕಲುಷಿತಗೊಳಿಸೋದು, ಆ ಪೂಜೆ ಪೂರ್ಣ ಆಗ್ಲಿಕ್ಕೆ ಬಿಟ್ರು ಕೂಡ ಅದ್ರ ಫಲ ಮನುಷ್ಯರಿಗೆ ಲಭ್ಯ ಆಗ್ಬಾರ್ದು. ಆ ರೀತಿಯಾಗಿ ಅದನ್ನ ಅಶುದ್ಧ ಮಾಡೋದು, ಹೇಗಾದ್ರೂ ಕೂಡ ಒಂದಲ್ಲ ಒಂದು ಮಾರ್ಗದಲ್ಲಿ ಆ ಮನುಷ್ಯನ ಜೀವಾತ್ಮಗಳೇನಿರ್ತಾವೋ ಅವುಗಳನ್ನ ನಿಯಂತ್ರಣಕ್ಕೆ ತಗೊಳ್ಳೋದು, ಅವರು ಆ ದೇಹಗಳನ್ನ ಬಳಸ್ಕೊಳ್ಳೋದು, ಅವರ ಸ್ವಾರ್ಥಕ್ಕೋಸ್ಕರ ಆ ತಪ್ಪು ತಪ್ಪುಗಳನ್ನ ಮಾಡಿಸಿ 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 ಕೊನೆಗೆ ಅವ್ರಿಗೆ ಗೊತ್ತಿಲ್ದಂಗೆ ಎಷ್ಟೋ ಕುಟುಂಬಗಳು ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಒಬ್ಬೊಬ್ಬರಾಗಿ ನಾಶವಾಗಿ ಹೋಗ್ತಾರೆ. ಈ ರೀತಿಯಾದಂಥ ಘಟನೆಗಳು ಕೂಡ ನಡೀತಾವೆ. ಅದರಿಂದ ಎಚ್ಚೆತ್ಕೊಂಡು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಎಲ್ಲಿ ಸಾತ್ವಿಕ ಪೂಜೆಗಳು ನಡೆಯುತ್ತೆ ಅಂತ ದೇವಾಲಯಗಳಿಗೆ ಹೋಗ್ಬೇಕು. ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ದೇವರ ದರ್ಶನವನ್ನ ನೀವು ಅವಶ್ಯವಾಗಿ ಮಾಡಿ, ಅಲ್ಲಿ ಪೂಜೆ ಕೈಂಕರ್ಯಗಳನ್ನ ಅವಶ್ಯವಾಗಿ ಮಾಡಿಸಿ. ಅಂತ ಸಂದರ್ಭದಲ್ಲಿ ಮನೆಗೆ ಏನೇ ಬಂದಂತಹ ಪಕ್ಷದಲ್ಲೂ ಅದನ್ನ ಕಣ್ಮುಚ್ಕೊಂಡು ನಂಬೇಡಿ. ಇದು ಕಲಿಯುಗ, ಮೋಸ ಮಾಡೋದೇ ಜಾಸ್ತಿ, ಒಳಿತ್ ಮಾಡೋರು ಕಡಿಮೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಯಾರು ಕೂಡ ಲಾಭ ಇಲ್ಲದೆ ಉಪಕಾರವನ್ನ ಮಾಡ್ಲಿಕ್ಕೆ ಬರೋದಿಲ್ಲ ಈಗಿನ ಕಾಲದಲ್ಲಿ. ಅದರಿಂದಾಗಿ ಎಚ್ಚೆತ್ಕೊಂಡು ನಡೀರಿ. ಹೊರಗಡೆ ಇತ್ಯಾದಿಗಳನ್ನ ಹಾಕಿದ್ರೆ ನೀವು ಮುಟ್ಬೇಡಿ. ಸೀಮೆಣ್ಣೆಗೆ ಏನಾದ್ರೂ ಹಾಕಿ, ಪೆಟ್ರೋಲು ಡೀಸೆಲ್ ಏನಾದ್ರು ಹಾಕಿ ಅದನ್ನು ಸುಟ್ಬಿಡಿ. ನಂತರದಲ್ಲಿ ಅದಕ್ಕೆ ನೀರು ಇತ್ಯಾದಿ ಹಾಕಿ ತುಳ್ಕೊಂಡು ಹೋಗ್ಲಿ. ನಂತರದಲ್ಲಿ ಭಗವಂತನಲ್ಲಿ ಒಂದು ದೀಪವನ್ನು ಬೆಳಗಿಸಿ ಪೂಜೆ ಪ್ರಾರ್ಥನೆಯನ್ನ ಮಾಡಿ, ಮನೆಗೆಲ್ಲ ಗೋಮಯವನ್ನ ಹಾಕಿ ಅಥವಾ ಗಂಗಾಜಲವನ್ನ ಹಾಕಿ, ಅಥವಾ ನಿಮ್ಗೇನೂ ಲಭ್ಯ ಆಗ್ಲಿಲ್ಲ ಅಂದ್ರೆ ಸೂರ್ಯದೇವನ ಬೆಳಕಿಗೆ ತಾಪಕ್ಕೆ ಒಂದು ಲೋಟದಲ್ಲಿ, ತಾಮ್ರದ ಲೋಟದಲ್ಲಿ ನೀರಿಡಿ, ತಾಮ್ರ ಲೋಟ ಇಲ್ಲ ಸ್ಟೀಲ್ ಲೋಟನೇ ಇಡಿ, ಶುದ್ಧವಾಗಿರೋದು ಬಳಸದೇ ಇರೋದು. ಆ ನೀರೇನ್ ಬಿಸಿ ಆಗುತ್ತೆ ಆಗ ಸೂರ್ಯದೇವನಿಗೆ ನಮಸ್ಕಾರ ಮಾಡಿ, ಈ ತರದ ಏನೇ ಹಾನಿಕಾರಕ ಇದ್ರೂ ಅದು ನಿವಾರಣೆ ಮಾಡಪ್ಪ ಅಂತೆಲ್ಲ ಮನೆಗೆಲ್ಲ ಕೂಡ ನೀವು ಪ್ರೋಕ್ಷಣೆಯನ್ನ ಮಾಡಿ, ತಾಂತ್ರಿಕ ಇತ್ಯಾದಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸಂಪರ್ಕಕ್ಕೆ ಬರದಂತೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿ. ಜೊತೆಗೆ ನೀವು ಕೂಡ ನಿಷ್ಠೆ ಪ್ರಾಮಾಣಿಕ ಕಾರ್ಯಗಳನ್ನ, ಧಾರ್ಮಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡಿ, ಮನೆ ದೈವ ಕುಲದೈವದ ಒಲುಮೆಗೆ ಪಾತ್ರರಾಗಿ ಆ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ರೆ ಹೆಚ್ಚು ಮಟ್ಟದಲ್ಲಿ ಮಾಡಿ. ಅವರ ದೃಷ್ಟಿ ಇದ್ದಂಥ ಪಕ್ಷದಲ್ಲಿ ಅವರು ಬರೋದಿಲ್ಲ. ಮೊದಲೇ ನಾನು ಏನ್ ಹೇಳಿದೆ, ಅವರು ಅನ್ವೇಷಣೆಯನ್ನು ಮಾಡ್ತಾರೆ. ಅನ್ವೇಷಣೆ ಅಂದ್ರೆ ವೀಕ್ಷಣೆಯನ್ನ ಮಾಡ್ತಾರೆ. ಯಾರು ಎಷ್ಟು ಪ್ರಾಬಲ್ಯದಿಂದಿದ್ದಾರೆ, ದೈವಿಕಾಚರಣೆ ಏನ್ ಮಾಡ್ತಾರೆ, ಇವರಿಗೆ ಗುರುಗಳ ಬಲ ಇದೆಯಾ, ಪಿತೃಗಳ ಬಲ ಇದೆಯಾ, ದೈವದ ಬಲ ಇದೆಯಾ ನೋಡ್ತಾರೆ. ಯಾರು ಈಗಿನ ಕಾಲಕ್ಕೆ ಮಾಡ್ರನ್ ಮಾಡ್ರನ್ ಅನ್ಕೊಂಡು ಪೂಜಾ ಕೈಂಕರ್ಯಗಳನ್ನ ಮಾಡೋದಿಲ್ಲ, ಗುರುಬಲ ಪಡೆಯೋದಿಲ್ಲ, ಪಿತೃಗಳಿಗೆ ಆಚರಣೆ ಮಾಡೋದಿಲ್ಲ, ಪಿತೃಗಳಿಗೆ ಸಂಬಂಧಪಟ್ಟಂತೆ.
ಹಾಗೆ ಮನೆ ದೈವ ಕುಲದೈವಕ್ಕೆ ನಡ್ಕೊಳ್ಳೋದಿಲ್ಲ ಅಂತ ಸಂದರ್ಭದಲ್ಲಿ ಅವು ಅವಶ್ಯವಾಗಿ ನಿಮ್ಮ ಮನೆಗೆ, ನಿಮ್ಮ ಕುಟುಂಬದ ಮೇಲೆ ದಾಳಿಯನ್ನು ಅವಶ್ಯವಾಗಿ ಮಾಡ್ತಾರೆ. ನಿಮ್ಗೆ ಏನೇ ಸುಖ ಸಂತೋಷ ನೆಮ್ಮದಿ ಅಂತ ಮಾಡರ್ನ್ ಲೈಫ್ ಹಾಗೆ ಹೀಗೆ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು, ಆದ್ರೆ ಹಿಂದೆ ಪಿತೂರಿಯೇ ಇರುತ್ತೆ. ಏಕೆಂದ್ರೆ ಯಾರು ನೀವು ನೋಡಿ ಆ ರೀತಿಯಾಗಿ ಕ್ಷಿಪ್ರಗತಿಯಲ್ಲಿ ಯಶಸ್ಸು ಸಿಗೋದು, ನಂತರದಲ್ಲಿ ಆದವರು ಅಕಾಲ ಮೃತ್ಯುಗೆ ತುತ್ತಾಗ್ತಾರೆ, ಮನೆ ಬಿಟ್ಟು ಹೋಗ್ತಾರೆ, ಕೆಟ್ಟ ಚಟಗಳನ್ನ ಕಲಿತಾರೆ, ಬದುಕಿದ್ದು ಕೂಡ ಸತ್ತಂತೆ ಬದುಕ್ತಾರೆ. ಈ ರೀತಿಯಾದಂಥ ಸ್ಥಿತಿಗಳೆಲ್ಲ ಕೂಡ ನಿರ್ಮಾಣ ಆಗ್ತಾವೆ. ಅದರಿಂದಾಗಿ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಅಗತ್ಯ. ಯಾರ ಮನೆಗೆ ನಾನು ಮೊದಲು ಹೇಳಿದಂಥ ದೈವ ಬಲ, ಗುರುಗಳ ಬಲ, ಪಿತೃಗಳ ಬಲ ಇರುತ್ತೆ ಅಂತ ಮನೆಗೆ ತಾಂತ್ರಿಕರು, ತಾಂತ್ರಿಕ ಇವರು ಪ್ರವೇಶ ಮಾಡೋದಿಲ್ಲ. ಯಾಕೆಂದ್ರೆ ಅವರು ಆತ್ಮರೂಪದಲ್ಲಿ ನೋಡ್ತಾ ಇರ್ತಾರೆ. ಹಾಗಾದ್ರೆ ಸರಿಯಾದ ಬಾಧೆಯನ್ನು ಕೊಡ್ಲಿಕ್ಕೂ ಕೂಡ ರೆಡಿ ಮಾಡ್ತಾರೆ. ಮಕ್ಕಳಿಗೆ ಯಾವ್ದಾದ್ರು ಮಾರ್ಗ ಕೊಡ್ತಾರೆ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಶರಣಾಗಿ ಹೀಗ್ ಮಾಡಿ, ಕನ್ಸಲ್ ಕಾಣಿಸ್ಕೊಳ್ಳೋದು, ಏನಾದ್ರೂ ಒಂದು ಕ್ಲೂ ಕೊಡೋದು ಮಾಡ್ತಾರೆ, ಆಗ ಪ್ರೊಟೆಕ್ಟ್ ಮಾಡ್ತಾರೆ. ಅದರಿಂದ ಆಗ ಅವ್ರು ಬರೋದಿಲ್ಲ. ಯಾರ ಮನೆಯಲ್ಲಿ ಸರಿಯಾಗಿ ಆಚರಣೆ ಮಾಡೋದಿಲ್ಲ ಅವ್ರ ಮನೆಗೆ ಅವಶ್ಯವಾಗಿ ದಾಳಿಯನ್ನು ಮಾಡೇ ಮಾಡ್ತಾರೆ, ಅವ್ರು ಬಿಡೋದಿಲ್ಲ. ಯಾಕೆಂತಂದ್ರೆ ಈಗೆಲ್ಲ ಕೂಡ ಆತ್ಮಗಳ ಸಕಾರಾತ್ಮಕ ನಕಾರಾತ್ಮಕ ಈ ಆತ್ಮಗಳ ಪೈಪೋಟಿ ಎಂಬತಕ್ಕಂಥ ಕಲಿಯುಗದ ಪ್ರಾರಂಭದಿಂದಾನೂ ಕೂಡ ಒಂದು ರೀತಿಯಾಗಿ ಜರುಗ್ತಾನೆ ಇದೆ. ಎಲ್ಲಿ ಮೋಸ ವಂಚನೆ ಇತ್ಯಾದಿ ಇದೆಲ್ಲ ಏನಿದೆ ಅದು ಮೇರು ಪರ್ವತ ಎಷ್ಟು ಎತ್ತರಕ್ಕೆ ಸಕಾರಾತ್ಮಕವಾಗಿ ಬೆಳೆದಿದೆ, ಅದೇ ರೀತಿಯಾಗಿ ಇದು ಕೂಡ ನಿಯಮ ಇಲ್ಲದೆ, ಒಂದು ಅಡೆತಡೆಗಳಿಲ್ಲದೆ ಅಷ್ಟು ಬೆಳೀತಾ ಇದೆ. ಎಲ್ಲ ದೇಹಗಳಲ್ಲಿ ಕೂಡ ಸುಳ್ಳು, ಚೌಕಾಸಿ, ಮೋಸ, ವಂಚನೆ ಇತ್ಯಾದಿಗಳೆಲ್ಲವೂ ಕೂಡ ವಾಸ ಮಾಡ್ತಾ ಇದ್ದಾವೆ ಅಗೋಚರ ಶಕ್ತಿಗಳು. ಅದರಿಂದಾಗಿ ಈ ಜಗತ್ತಿನಲ್ಲಿ ಅನ್ನೋದಕ್ಕಿಂತ ಈ ಒಂದು ಭೂಮಂಡಲದಲ್ಲಿ ಮನುಷ್ಯ ಜೀವನದಲ್ಲಿ ಸಕಾರಾತ್ಮಕವಾಗಿ ಬದುಕ್ತಕ್ಕಂಥದ್ದೇ ಚಾಲೆಂಜ್. ನೆಗೆಟಿವಿಟಿಗಳೇನಿರ್ತವೆ ಅವು ದೈವಶಕ್ತಿ ವಿರುದ್ಧ ಕೂಡ ಕಾರ್ಯವನ್ನ ಮಾಡ್ತಾವೆ. ಅದರಿಂದಾಗಿ ನೀವು ಎಚ್ಚೆತ್ಕೊಂಡು ನಡೀತಕ್ಕಂಥದ್ದು ಅವಶ್ಯ. ನಮಗಷ್ಟೊಂದು ಜ್ಞಾನ ತಿಳುವಳಿಕೆ ಇಲ್ಲ ಅಂದ್ರೆ ಭಗವಂತನಲ್ಲಿ ಶರಣಾಗತರಾಗಿ ಧಾರ್ಮಿಕ ಆಚರಣೆಗಳನ್ನು ಮಾಡಿ ಅವಶ್ಯವಾಗಿ ಒಳ್ಳೆ ಕಾರ್ಯಗಳನ್ನು ಮಾಡ್ಲಿಕ್ಕೆ ಜ್ಞಾನ ಬೇಕಾಗಿಲ್ಲ. ಒಳ್ಳೆ ಆಚರಣೆಗಳ ಕಾರ್ಯಗಳನ್ನ ನೀವು ಮಾಡ್ತಾ ಸಾಗೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಈ ರೀತಿಯಾದಂಥ ತಾಂತ್ರಿಕ ಇತ್ಯಾದಿ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ದೈವದ ಮೊರೆ ಬಿಡಬೇಡಿ, ಮೊದಲು ಕೂಡ ಬಿಡಬೇಡಿ, ಮಧ್ಯದಲ್ಲೂ ಕೂಡ ಬಿಡಬೇಡಿ, ನಂತರದಲ್ಲೂ ಕೂಡ ಬಿಡಬೇಡಿ. ಈ ಅಂಶಗಳನ್ನು ಗಮನಿಸಿ. ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಕೂಡ ನೀವು ಬಳಸಬಹುದು. ಹಣಕಾಸಿನ ಅರ್ಜನೆ ಸಂಬಂಧಪಟ್ಟಂತೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ಕಿಗೆ ಆರ್ಡರ್ ಮಾಡ್ಬೋದು. ಜೊತೆಗೆ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.